ರಾಸಾಯನಿಕವನ್ನು ಬಳಸದೆ ನೀರನ್ನು ಶುದ್ಧೀಕರಿಸುವುದು ಹೇಗೆ? ನೀರಿನಲ್ಲಿರುವ ರೋಗಾಣುಗಳು ಮತ್ತು ಅನಾವಶ್ಯಕ ರಾಸಾಯನಿಕಗಳನ್ನು ತೆಗೆದುಹಾಕಿ ಕುಡಿಯುವ ಯೋಗ್ಯ ನೀರನ್ನಾಗಿ ಮಾಡಲು ಕ್ಲೋರಿನ್ ಬಳಸ್ತಾರೆ. ಯಾವ್ದು ಬಳಸ್ತಾರೆ? ಕ್ಲೋರಿನ್ ಬಳಸ್ತಾರೆ. ಆದರೆ ಇಂಥ ರಾಸಾಯನಿಕವನ್ನು ಬಳಸದೆ ಇತ್ತೀಚಿನ ಆದರೆ ಆದರೆ ಇಂಥ ರಾಸಾಯನಿಕವನ್ನು ಬಳಸದೆ ಇತ್ತೀ ಇತ್ತೀಚಿನ ದಿನಗಳಲ್ಲಿ ಓಜೋನ್ ಕಿರಣಗಳನ್ನು ಬಳಸಿ ಇತ್ತೀಚಿನ ದಿನಗಳಲ್ಲಿ ಓಜೋನ್ ಕಿರಣಗಳನ್ನು ಬಳಸಿ ನೀರು ಶುದ್ಧೀಕರಿಸ್ತಾರೆ. ಅಲ್ಲದೆ ನೇರತೀತ ಎಂಬ ವಿದ್ಯುತ್ ಕಾಂತಿ ಕಿರಣ ಬಳಸಿ ಕೂಡ ನೀರನ್ನು ಶುದ್ಧೀಕರಿಸ್ಬೋದು. ನೈಸರ್ಗಿಕ ನೈಸರ್ಗಿಕವಾಗಿ ಸಿಗುವಂಥ ಕೊತ್ತಂಬರಿ ಸೊಪ್ಪನ್ನು ಬಳಸಿ ಓ ಕೊತ್ತಂಬರಿ ಸೊಪ್ಪು ನೈಸರ್ಗಿಕವಾಗಿ ಸಿಗುವಂಥ ಕೊತ್ತಂಬರಿ ಸೊಪ್ಪನ್ನು ಬಳಸಿ ನೀರನ್ನು ಶುದ್ಧೀಕರಿಸ್ಬೋದು. ಕೊತ್ತಂಬರಿ ಸೊಪ್ಪನ್ನು ನೀರನ್ನು ರಾತ್ರಿ ಹಾಕಿಟ್ಟು ಕೊತ್ತಂಬರಿ ಸೊಪ್ಪನ್ನು ಕೊತ್ತಂಬರಿ ಸೊಪ್ಪು ನೀರಿನಲ್ಲಿ ರಾತ್ರಿ ಹಾಕಿಟ್ಟು ಬೆಳಗ್ಗೆ ಉಪಯೋಗಿಸ್ಬೋದು. ಅಥವಾ ನೀರಿನಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕಿಟ್ಟು ಮುಂಜಾನೆ ಕುಡಿಬೋದು ಅಂತ ಹೇಳ್ಬೋದು, ಅಥವಾ ಬೆಳಗ್ಗೆ ಉಪಯೋಗಿಸ್ಬೋದು ಅಂತ ಹೇಳ್ತಾರೆ. ಗೊತ್ತಾಯ್ತಲ್ಲ? ನೀರಿನಲ್ಲಿರುವ ರೋಗಾಣುಗಳು ಮತ್ತು ಅನಾವಶ್ಯಕ ರಾಸಾಯನಿಕವನ್ನು ತೆಗೆದುಹಾಕಿ, ಅಂದರೆ ನೀರೊಳಗೆ ನೀರೊಳಗೆ ಕೆಲವೊಂದು ರಾಸಾಯನಿಕ ಇರ್ತವೆ ಮತ್ತು ಕೆಲವೊಂದು ರೋಗಾಣುಗಳಿರ್ತಾವೆ, ಅವು ಅವುಗಳನ್ನು ತೆಗೆದುಹಾಕಿ ಕುಡಿಯುವ ಯೋಗನಾಗಿ ಕುಡಿಯುವ ಯೋಗ್ಯ ನೀರ ನೀರನ್ನಾಗಿ ಮಾಡಲು ಕ್ಲೋರಿನ್ ಬಳಸ್ತಾರೆ. ಅಂದರೆ ಕುಡಿಯೋ ನೀರೊಳಗೆ ಕುಡಿಯೋ ನೀರಿನಲ್ಲಿ ಸಮೃದ್ಧವಾಗಿರಬೇಕು, ಕುಡಿಯೋಕ್ಕೆ ಯೋಗ್ಯ ಆಗಿರ್ಬೇಕಂದ್ರೆ ಅದರಲ್ಲಿ ಏನು ಮಿಕ್ಸ್ ಮಾಡ್ತಾರೆ ಅಂದರೆ ಕ್ಲೋರಿನ್ ಕ್ಲೋರಿನ್ ಎಂಬ ಮಿಶ್ರಣ ಮಾಡ್ತಾರೆ. ಕ್ಲೋರಿನ್ ಕ್ಲೋರಿನ್ ಎಂಬುದು ಮಿಶ್ರಣ ಮಾಡ್ತಾರೆ. ಆದರೆ ಆದರೆ ಇಂಥ ರಾಸಾಯನಿಕವನ್ನು ಬಳಸದೆ, ಆದರೆ ಇಂಥ ರಾಸಾಯನಿಕವನ್ನು ಬಳಸದೆ ಇತ್ತೀಚಿನ ದಿನಗಳಲ್ಲಿ ಓಜೋನ್ ಕಿರಣ ಬಳಸ್ತಾರೆ. ಅಂದರೆ ಇತ್ತೀಚಿನ ದಿನಗಳಲ್ಲಿ ಕೂಡ ಓಜೋನ್ ಕಿರಣ ಬಳಸಿ ನೀರನ್ನು ಶುದ್ಧೀಕರಿಸ್ತಾರೆ ಅಂತ ಹೇಳ್ಬೋದು. ಅಲ್ಲದೆ ನೇರತೀತ ಓಜೋನ್ ಕಿರಣ ಬಳಸಿ ನೀರನ್ನು ಶುದ್ಧೀಕರಿಸ್ತಾರೆ ಅಂತ ಹೇಳ್ಬೋದು. ಅಲ್ಲದೆ ನೇರತೀತ ಎಂಬ ವಿದ್ಯುತ್ ಕಾಂತಿ ಕಿರಣ ಬಳಸಿ ಕೂಡ ನೀರನ್ನು ಶುದ್ಧೀಕರಿಸ್ಬೋದು. ನೇ ಅಲ್ಲದೆ ಅಲ್ಲದೆ ನೇರತೀತ ಎಂಬ ವಿದ್ಯುತ್ ಕಾಂತಿ ಗುಣ ಕಿರಣಗಳು ನೇರತೀತ ಎಂಬ ವಿದ್ಯುತ್ ಕಾಂತಿ ಕಿರಣಗಳನ್ನು ಬಳಸಿಕೊಂಡು ನೀರನ್ನು ಪ್ಯೂರ್ ಮಾಡ್ತಾರೆ, ಶುದ್ಧೀಕರಿಸ್ತಾರೆ ಅಂತ ಹೇಳ್ಬೋದು. ನೈಸರ್ಗಿಕವಾಗಿ ಸಿಗುವಂಥ ಕೊತ್ತಂಬರಿ ಸೊಪ್ಪನ್ನು ಬಳಸಿ, ಕೊತ್ತಂಬರಿ ಸೊಪ್ಪನ್ನು ಕೂಡ ಬಳಸಿ ಅದು ಕೊತ್ತಂಬರಿ ಸೊಪ್ಪನ್ನು ರಾತ್ರಿನ ನೆನೆಸಿಟ್ಟು ಅಂದರೆ ನೆನೆ ಇಟ್ಟು ಮುಂಜಾನೆ ಉಪಯೋಗಿಸ್ಬೋದು ಅಂತ ಹೇಳ್ತಾರೆ.
ಹಸಿರು ಡೀಸೆಲ್ ಎಂದರೇನು? ಹಸಿರು ಡೀಸೆಲ್ ಎಂದರೇನು? ಹಸಿರು ಡೀಸೆಲ್ ಎಂಬುದು ಅತಿ ಉತ್ತಮ ಗುಣಮಟ್ಟ ಡೀಸೆಲ್ ಆಗಿದ್ದು, ಅತಿ ಗು ಅತಿ ಉತ್ತಮ ಗುಣಮಟ್ಟ ಡೀಸೆಲ್ ಯಾವುದು? ಅದು ಹಸಿರು ಡೀಸೆಲ್, ಹಸಿರು ಗ್ರೀನ್ ಡೀಸೆಲ್ ಅಂತ ಕರೀತಾರೆ. ಹಸಿರು ಡೀಸೆಲ್, ಗ್ರೀನ್ ಡೀಸೆಲ್ ಎಂಬುದು ಅತಿ ಉತ್ತಮ ಗುಣಮಟ್ಟ ಡೀಸೆಲ್ ಆಗಿದ್ದು, ಇದನ್ನು ಯುರೋ ಫೋರ್ ನಾಲ್ಕು ಗುರುತಿಸ್ತಾರೆ. ಇದನ್ನು ಯುರೋ ನಾಲ್ಕು ಎಂಬ ಗುರುತಿಸುತ್ತಿದ್ದಾರೆ ಗುರುತಿಸ್ತಾರೆ. ಇದು ಉತ್ತಮ ಗುಣಮಟ್ಟ ಡೀಸೆಲ್ ಎಂಬುದಕ್ಕೆ ಕರೆಯಲು ಕಾರಣ ಈ ಡೀಸೆಲ್ ಉರಿದಾಗ ಕಡಿಮೆ ಮಾಲಿನ್ಯಕಾರಕ ಉಂಟು ಮಾಡುತ್ತೆ. ಅಂದರೆ ಕೆಲವೊಂದು ಇದನ್ನು ಅಂದರೆ ಈ ಈ ಡೀಸೆಲ್ ಉರಿದಾಗ ಈ ಡೀಸೆಲ್ ಉರಿದಾಗ ಕಡಿಮೆ ಪ್ರಮಾಣದ ಮಾಲಿನ್ಯಕ್ಕೆ, ಕಡಿಮೆ ಪ್ರಮಾಣದ ಪಾಲ್ಯೂಷನ್ ಆಗ್ತದೆ ಅಂತ ಹೇಳ್ಬೋದು. ಈ ಡೀಸೆಲ್ ಈ ಡೀಸೆಲ್ ಉರಿದಾಗ ಕಡಿಮೆ ಮಾಲಿನ್ಯಕಾರಕ ಉಂಟು ಮಾಡುತ್ತೆ ಯಾವುದು? ಯುರೋ ಫೋರ್ ಅಥವಾ green green diesel, Euro four ಅಂತ ಕೂಡ ಕರೀತಾರೆ ಅಥವಾ ಗ್ರೀನ್ ಡೀಸೆಲ್. ಗ್ರೀನ್ ಡೀಸೆಲ್ ಅಂದರೆ ಏನು? ಹಸಿರು ಡೀಸೆಲ್. ಹಸಿರು ಡೀಸೆಲ್ ಇದು ಉತ್ತಮ ಮಟ್ಟದ ಗು ಡೀಸೆಲ್ ಆಗಿತ್ತು ಅಂತ ಹೇಳ್ಬೋದು. ಈ ಡೀಸೆಲನ್ನು ಯುರೋ ಫೋರ್ ಅಂತ ಕರೀತಾರೆ. ಇದು ಅತಿ ಕಡಿಮೆ ಅಂದರೆ ಅತಿ ಕಡಿಮೆ ಮಾಲಿನ್ಯಕರನ್ನು ಬಿಡುಗಡೆ ಮಾಡಿ ಅತಿ ಕಡಿಮೆ ಮಾಲಿನ್ಯಕರಣ ಪೊಲ್ಯೂಷನ್ ಅತಿ ಕಡಿಮೆ ಪೊಲ್ಯೂಷನ್ ಬಿಡುಗಡೆ ಮಾಡುತ್ತೆ ಯಾವುದು? ಹಸಿರು ಡೀಸೆಲ್, ಹಸಿರು ಡೀಸೆಲ್, ಹಸಿರು ಡೀಸೆಲ್, ಹಸಿರು ಡೀಸೆಲ್. ಅಡಿಗೆ ಮನೆಯಲ್ಲಿ ಬಳಸುವ ಟಾರ್ಚ್ಗಳು ಅನಿಲದಿಂದ ಕೂಡಿರ್ತವೆ. ಅತಿ ವೇಗ ಶಾಖವನ್ನು ಪಡೆಯಲು ಅಡಿಗೆ ಮನೆಯಲ್ಲಿ ಬ್ಯೂಟನ್ ಟಾರ್ಚನ್ನು ಬಳಸ್ತಾರೆ. ಅತಿ ವೇಗವಾಗಿ ಶಾಖ ಪಡೆಯಲು ಅಡಿಗೆ ಮನೆಯಲ್ಲಿ ಬ್ಯೂಟನ್ ಟಾರ್ಚ್ ಬಳಸ್ತಾರೆ. ಅತಿ ವೇಗವಾಗಿ ಶಾಖವನ್ನು ಪಡೆಯಲು ಅಡಿಗೆ ಮನೆಗಳಲ್ಲಿ ಬ್ಯೂಟನ್ ಟಾರ್ಚ್ಗಳು ಬಳಸ್ತಾರೆ. ಬ್ಯೂಟನ್ ಟಾರ್ಚನ್ನು ಅತಿ ವೇಗ ಶಾಖವನ್ನು ಕೊಡುವಂಥ ಜ್ವಾಲೆ ನೀಡುತ್ತೆ ಅಂತ ಹೇಳ್ಬೋದು. ಈ ಬ್ಯೂಟನ್ ಟಾರ್ಚ್ ಐತಲ್ಲ, ಅತಿ ವೇಗವಾಗಿ ಏನು ಮಾಡ್ತೈತಿ? ಶಾಖ ಕೊಡ್ತೈತಿ. ಶಾಖ ಮೀನ್ಸ್ ಉಷ್ಣಾಂಶ ಅಂತ ಹೇಳ್ಬೋದು. ಬ್ಯೂಟನ್ ಟಾರ್ಚ್ ಬ್ಯೂಟನ್ ಟಾರ್ಚ್ಗಳು ಅತಿ ವೇಗ ಶಾಖವನ್ನು ಕೊಡುವಂಥ ಜ್ವಾಲೆ ನೀಡುತ್ತೆ ಅಂತ ಹೇಳ್ಬೋದು. ಈ ಟಾರ್ಚ್ಗಳು ಬ್ಯೂಟನ್ ಎಂಬ ಉರಿ ಉರಿಯುವ ಅನಿಲದಿಂದ ಕೊಡ್ ಮಾಡುತ್ತೆ ಅಂತ ಹೇಳ್ಬೋದು. ಅತಿ ವೇಗ ಪಡೆಯುವ ಅತಿ ವೇಗವಾಗಿ ಪಡೆಯುವ ಶಾಖ ಯಾವುದು ಅಂತ ಕೇಳಿದಾಗ, ಅದು ಯಾವುದು ಮಾಡಲ್ಪಟ್ಟೆ ಕೇಳಿದಾಗ ಅದು ಬುಟೆನ ಟಾರ್ಚ್ ಅಂತ ಹೇಳ್ಬೋದು. ಬುಟೆನ್ ಟಾರ್ಚಿಂದ ಅತಿ ವೇಗವಾಗಿ ನಾವು ಶಾಖವನ್ನು ಪಡ್ಕೊಳ್ತೇವೆ ಅಂತ ಹೇಳ್ಬೋದು. ಕೊಡುವಂಥ ಜಾಲೆ, ಜ್ವಾಲೆ ಮೀನ್ಸ್ ಬೆಂಕಿ, ಬೆಂಕಿ ಹೇಳ್ಬೋದು ಬುಟೆನ.
ಅತಿ ವೇಗವಾಗಿ ಶಾಖವನ್ನು ಪಡೆಯಲು ಅಡುಗೆ ಮನೆಯಲ್ಲಿ ಬುಟಾನ್ ಟಾರ್ಚನ್ನು ಬಳಸ್ತಾರೆ ಅಂತ ಹೇಳ್ಬೋದು. ಬುಟಾನ್ ಟಾರ್ಚನ್ನು ಅತಿ ವೇಗ ಅತಿ ಸಾರಿ ಅತಿ ಬೇಗ ಶಾಖವನ್ನು ಅತಿ ಬೇಗ ಶಾಖವನ್ನು ಕೊಡುವಂಥ ಜ್ವಾಲೆ ನೀಡುತ್ತೆ ಅಂತ ಹೇಳ್ಬೋದು. ಈ ಟಾರ್ಚ್ಗಳು ಬುಟಾನ್ ಎಂಬ ಉರಿಯುವ ಅನಿಲದಿಂದ ಮಾಡಲ್ಪಟ್ಟಿತ್ತು ಅಂತ ಹೇಳ್ಬೋದು. ಕೆಲವು ತರಕಾರಿಯನ್ನು ಬೇಯಿಸುವಾಗ ವಿಶಿಷ್ಟ ವಾಸನೆ ಬರಲು ಕಾರಣ ಕೆಲವೊಂದು ತರಕಾರಿದ ತರಕಾರಿಯನ್ನು ಬೇಯಿಸುವಾಗ ಅದು ಉರಿದಾಗ ಸಾರಿ ಇದು ಕೆಲವೊಂದು ಕೆಲವೊಂದು ತರಕಾರಿ ಕೆಲವೊಂದು ತರಕಾರಿಯನ್ನು ಬೇಯಿಸಿದಾಗ ಅಂದರೆ ಅದಕ್ಕೆ ಪಲ್ಯ ಮಾಡಿದಾಗ ಸರ್ ಪಲ್ಯ ಮಾಡಿದಾಗ ಅದಕ್ಕೂ ಬೇಯಿಸಿದಾಗ ಅದು ಕೆಲವೊಂದು ವಾಸನೆ ಕೆಲವೊಂದು ಸಲ ಅದು ವಾಸನೆ ಬರ್ತೈತೆ ಅಂತ ಹೇಳ್ಬೋದು. ಯಾಕಂದರೆ ಬೀಟ್ರೂಟು, ಮುಸ್ಕಿನ ಜೋಳ, ಎಲೆಕೋಸನ್ನು ಬೇಯಿಸುವ ಸಂದರ್ಭದಲ್ಲಿ ವಿಶಿಷ್ಟ ವಾಸನೆ ಬರುತ್ತೆ. ಕೆಲವೊಂದು ಸಲ ಬೀಟ್ರೂಟ್ ಅಥವಾ ಬೀಟ್ರೂಟು ಮತ್ತು ಹೂಕೋಸು, ಮುಸ್ಕಿನ ಜೋಳ ಮುಸ್ಕಿನ ಜೋಳ ಕೂಡ ಏನು ಮಾಡೋದು ಬೇಯಿಸಿದಾಗ ಕೆಲವೊಂದು ಸಲ ಬೇಯಿಸಿದಾಗ ಏನಾಗ್ತೈತಿ, ಕೆಲವೊಂದು ವಾಸನೆ ಬರ್ತೈತೆ. ಅದು ಬೀಟ್ರೂಟ್ ಆಗಿರ್ಬೋದು, ಬೀಟ್ರೂಟ, ಮುಸ್ಕಿನ ಜೋಳ ಮತ್ತು ಇನ್ನೊಂದು ಹೂಕೋಸು, ಇವೆಲ್ಲ ಬೇಯಿಸಿದಾಗ ಕೆಲವೊಂದು ಸಲ ವಾಸನೆ ಬರ್ತೈತಿ. ಯಾಕಂದರೆ ಇಂಥ ತರಕಾರಿಯಲ್ಲಿ ಇರುವ ಡೈ ಮಿಥೈಲ್ ಗ್ಲೋ ಸಲ್ಫೇಟ್ ಎಂಬ ರಾಸಾಯನಿಕ ಕಾರಣವಾಗಿರುತ್ತೆ. ನೆನ್ಪಿಟ್ಕೊ, di methyl sulphate di methyl sulphate ಎಂಬ ವಿಶಿಷ್ಟವಾದಂಥ ವಾಸನೆ ಬರುತ್ತೆ. ಅದಕ್ಕೆ ಮುಖ್ಯ ಕಾರಣ ಅಂದರೆ di methyl sulphate di methyl sulphate di methyl sulphate ಎಂಬ ವಿಶಿಷ್ಟವಾದ ವಾಸನೆ ಬರುತ್ತೆ. ಕೆಲವೊಂದು ಸಲ ಬೀಟ್ರೂಟ್ ಅಥವಾ ಹೂಕೋಸು ಅಥವಾ ಮುಸ್ಕಿನ ಜೋಳ ಅದು ಬೇಯಿಸಿದಾಗ ಕೆಲವೊಂದು ಸಲ ವಾಸನೆ ಬರ್ತದೆ. ಆ ವಾಸನೆ ಬರೋಕ್ಕೆ ಮುಖ್ಯ ಕಾರಣ di methyl sulphate di methyl sulphate di methyl sulphate ಎಂಬ ವಿಶಿಷ್ಟವಾದ ವಾಸನೆ ಬರುತ್ತೆ ಅಂತ ಹೇಳ್ಬೋದು. ಬೆಲ್ಲವನ್ನು ತೆರೆದಿಟ್ಟಾಗ ಒದ್ದೆ ಆಗಲು ಕಾರಣ ಇದು ಮೋಸ್ಟ್ ಇಂಪಾರ್ಟೆಂಟ್ ಅಲ್ಲ, ಗೊತ್ತಿಲ್ಲ. Di methyl sulphate di methyl sulphate ಏನು ಮಾಡ್ತೈತಿ, ಅದು ವಾಸನೆ ಬರ್ತೈತಿ. ಯಾಕಂದರೆ ಅದರೊಳಗೆ ಸಂಯುಕ್ತ ಅದರೊಳಗೆ ಸಂಯುಕ್ತ ಇರ್ತೈತೆ ಅಂತ ಹೇಳ್ಬೋದು. ಕೆಲವೊಂದು ಸಲ ತರಕಾರಿ ಬೇಯಿಸಿದಾಗ ಕೆಲವೊಂದು ಸಲ ತರಕಾರಿ ಬೇಯಿಸಿದಾಗ ಅದರಲ್ಲಿ ವಾಸನೆ ಬರಲು ಕಾರಣ ಅಂದರೆ ಅದರಲ್ಲಿ di sulphate di methyl sulphate di methyl sulphate ಅಂತ ಹೇಳ್ಬೇಕು. ಡೈ ಮಿಥೈಲ್ ಸಲ್ಫೇಟ್ ಎಂಬ ಮುಖ್ಯ ಕಾರಣ ಅಂತ ಹೇಳ್ಬೋದು.
ಬೆಲ್ಲವನ್ನು ತೆರೆದಿಟ್ಟಾಗ ಒದ್ದೆಯಾಗಲು ಕಾರಣವೇನು? ಬೆಲ್ಲವನ್ನು ಗಾಳಿ ತೆರೆದಿಟ್ಟಾಗ ತೆರೆದಿಟ್ಟಾಗ ಒದ್ದೆಯಾಗಿ ನೀರಿನೊಡನೆ ನೋಡಿದ್ದೇವೆ. ಅಂದರೆ ಬೆಲ್ಲವನ್ನು ಬೆಲ್ಲದ ಬೆಲ್ಲವನ್ನು ಗಾಳಿಯಲ್ಲಿ ತೆರೆದಿಟ್ಟಾಗ ಅದು ಒದ್ದೆಯಾಗಿ ನೀರು ಹೊರಗೆ ಬರ್ತೈತಿಲ್ಲ. ಅದಕ್ಕೆ ಮುಖ್ಯ ಕಾರಣ ಅಂದರೆ ಬೆಲ್ಲದಲ್ಲಿ ಜಲಾಕರ್ಷಣ ಕ್ರಿಯೆ ನಡೆಸು ನಡೆಯುತ್ತಿದೆ. ಬೆಲ್ಲದಲ್ಲಿ ಜಲಾಕರ್ಷಣ ಕ್ರಿಯೆ ನಡೀತದೆ. ಬೆಲ್ಲದಲ್ಲಿ ಜಲಾಕರ್ಷಣೆ ಅಂದರೆ ಜಲ ಆಕರ್ಷಣ ಕ್ರಿಯೆ ನಡೀತಿದೆ ಅಂತ ಹೇಳ್ಬೋದು. ನೀರಿನಲ್ಲಿ ನೀರಿನಲ್ಲಿ ವಿಲೀನಗೊಳ್ಳಬಲ್ಲ ಕೆಲವು ವಸ್ತುಗಳಿಗೆ ನೀರಿನಲ್ಲಿ ವಿಲೀನಗೊಳ್ಳಬಲ್ಲ ಕೆಲವು ವಸ್ತುವನ್ನು ಗಾಳಿ ತೆರೆದಿಟ್ಟಾಗ ಗಾಳಿಯಲ್ಲಿ ತೇವಾಂಶ ಹೀರಿಕೊಂಡು ಒದ್ದೆಯಾಗಿ ಅಂತಿಮವಾಗಿ ನೀರಿನಲ್ಲಿ ವಿಲೀನವಾಗಿ ಕರಗಿ ಹೋಗುತ್ತೆ ಅಂತ ಹೇಳ್ಬೋದು. ಇಂಥ ವಸ್ತುಗಳಿಗೆ ಜಲಾಕರ್ಷಕ ವಸ್ತುಗಳನ್ನು ಕರೀತಾರೆ. ಇಂಥ ವಸ್ತು ನಡೆಯುವ ಕ್ರಿಯೆಗೆ ಜಲಾಕರ್ಷಣ ಕ್ರಿಯೆ ಅಂತಾರೆ ಅಂತ ಹೇಳ್ಬೋದು. ಅಂದರೆ ಬೆಲ್ಲವನ್ನು ತೆರೆದಿಟ್ಟಾಗ ಅದರಲ್ಲಿ ನೀರು ಬರ್ಲಿಕ್ಕೆ ಸಾರಿ ಬೆಲ್ಲವನ್ನು ಗಾಳಿಯಲ್ಲಿ ತೆರೆದಿಟ್ಟಾಗ ಅದಕ್ಕೆ ನೀರು ಬರ್ತಿಲ್ಲ. ಅದಕ್ಕೆ ಒದ್ದೆಯಾಗಿ ನೀರು ಬರೋಕ್ಕೆ ಕಾರಣ ಅಂದರೆ ಅದರಲ್ಲಿ ಜಲಾಕರ್ಷಣ ಕ್ರಿಯೆ, ಅದರೊಳಗೆ ಜಲ ಆಕರ್ಷಣ ಕ್ರಿಯೆ ನಡೀತೈತೆ ಅಂತ ಹೇಳ್ಬೋದು. ಜಲಾಕರ್ಷಣ ಕ್ರಿಯೆ ನಡೀತದೆ ಅಂತ ಹೇಳ್ಬೋದು. ನೀರಿನಲ್ಲಿ ವಿಲೀನಗೊಳ್ಳಬಲ್ಲ ಕೆಲವು ವಸ್ತುಗಳನ್ನು ಗಾಳಿ ತೆರೆದಿಟ್ಟಾಗ, ನೀರು ಮೀನ್ಸ್ ವಾಟರ್, ಆ ವಾಟರ್ ಐತಲ್ಲ ನೀರಿನಲ್ಲಿ ಕೆಲವೊಂದು ವಸ್ತುಗಳನ್ನು ವಿಲೀನ ಆಗಬಲ್ಲ, ಕೆಲವೊಂದು ವಸ್ತುವನ್ನು ವಿಲೀನ ಅಂದರೆ ಅದರೊಳಗೆ ಸೇರಿಕೊಂಡಿರ್ಬೋದು, ಅದು ವಿಲೀನ. ನೀರಿನಲ್ಲಿ ವಿಲೀನ ಆಗಬಲ್ಲ ಕೆಲವು ವಸ್ತುಗಳನ್ನು ಅದಾವಲ್ಲ, ಅವು ಗಾಳಿಯಲ್ಲಿ ತೆರೆದಿಟ್ಟಾಗ ಅವು ಗಾಳಿಯಲ್ಲಿ ತೆರೆದಿಟ್ಟಾಗ ಗಾಳಿಯಲ್ಲಿ ತೇವಾಂಶ ಹೀರಿಕೊಂಡು ಗಾಳಿಯಲ್ಲಿ ತೇವಾಂಶ ಹೀರಿಕೊಂಡು ಒದ್ದೆಯಾಗಿ ಅಂತಿಮವಾಗಿ ನೀರು ಹೊರಬರುತ್ತೆ ಅಂತ ಹೇಳ್ಬೋದು. ನೀ ನೀರಿನಲ್ಲಿ ವಿಲೀನ ಆಗಬಲ್ಲ ವಸ್ತು ಇರ್ತಾವ, ಆ ವಸ್ತುಗಳು ಗಾಳಿಯಲ್ಲಿ ತೆರೆದಿಟ್ಟಾಗ ಅವು ಏನು ಮಾಡ್ತವೆ, ಗಾಳಿಯಲ್ಲಿ ತೇವಾಂಶ ಹೀರ್ಕೊಳ್ತವೆ. ತೇವಾಂಶ ಹೀರಿಕೊಂಡು ಆಮೇಲೆ ಅವು ಆ ವಸ್ತು ಒದ್ದೆ ಆಗ್ತವೆ. ಆ ವಸ್ತು ಒದ್ದೆ ಆಗಿ ನೀ ಹೊರ ಬರುತ್ತೆ ಅಂತ, ನೀರು ಹೊರ ಬರುತ್ತೆ ಅಂತ ಹೇಳ್ಬೋದು. ನೀರಿನಲ್ಲಿ ವಿಲೀನ ಆಗಿ ಹೊರಗೆ ಬರುತ್ತೆ ಅಂತ ಹೇಳ್ಬೋದು. ಮತ್ತು ಇಂಥ ವಸ್ತುಗಳು ಇಂಥ ಇಂಥ ವಸ್ತುಗಳೇನಂತಾರೆ ಜಲಾಕರ್ಷಣ ಕ್ರಿಯೆ, ಇಂಥ ವಸ್ತುಗಳು ಜಲಾಕರ್ಷಣ ಕ್ರಿಯೆ ಅಂತಾರೆ. ಇವುಗಳು ನಡೆಯುವ ಕ್ರಿಯೆಯನ್ನು ಜಲಾಕರ್ಷಣ ಕ್ರಿಯೆ ಅಂತ ಕರೀತಾರೆ. ಉದ್ ಮ್ಯಾಗ್ನೀಸಿಯಂ ಕ್ಲೋರೈಡ್, ಘನರೂಪದ ಸೋಡಿಯಂ ಹೈಡ್ರಾಕ್ಸೈಡ್, ಘನರೂಪದ potassium hydroxide, calcium nitrate, ferric chloride ಮುಂತಾದ ವಸ್ತುಗಳು ಸಹ ಗಾಳಿಯಲ್ಲಿರುವ ತೇವಾಂಶ ಹೀರು ಹೀರು ಹೀರಿಕೊಳ್ಳಬಲ್ಲವು. ಅಂದರೆ ಯಾವ ವಸ್ತುಗಳು ಗಾಳಿಯಲ್ಲಿ ತೇವಾಂಶ ಹೀರಿಕೊಳ್ಳ ಕೇಳಿದಾಗ ನೆನ್ಪಿಟ್ಕೊ, ಮ್ಯಾಗ್ನೀಸಿಯಂ ಕ್ಲೋರೈಡ್.
ಮ್ಯಾಗ್ನೀಸಿಯಂ ಮ್ಯಾಗ್ನೀಸಿಯಂ ಕ್ಲೋರೈಡ್, ಘನರೂಪದ ಘನರೂಪದ ಸೋಡಿಯಂ ಘನರೂಪದ ಸೋಡಿಯಂ ಹೈಡ್ರಾಕ್ಸೈಡ್ ಘನರೂಪದ ಸೋಡಿಯಂ ಹೈಡ್ರಾಕ್ಸೈಡ್, ಘನರೂಪದ ಪೊಟ್ಯಾಸಿಯಂ ಹೈಡ್ರಾಕ್ಸೈಡ್ ಘನರೂಪದ ಪೊಟ್ಯಾಸಿಯಂ ಹೈಡ್ರಾಕ್ಸೈಡ್, ಘನರೂಪದ sodium hydroxide, calcium nitrate calcium nitrate, ferric chloride ಮುಂತಾದ ವಸ್ತುಗಳು ಸಹ ಗಾಳಿಯಲ್ಲಿರೋ ತೇವಾಂಶವನ್ನು ಹೀರಿಕೊಳ್ಳಬಲ್ಲವು ಅಂತ ಹೇಳ್ಬೋದು. ಎಲ್ಲಿನ ಇವೆಲ್ಲ ವಸ್ತುಗಳು ಗಾಳಿ ತೇವಾಂಶ ಹೀರಿಕೊಳ್ಳಬಹುದು ಅಂತ ಹೇಳ್ಬೋದು. ಇತ್ತೀಚಿನ ಆಹಾರ ಪದಾರ್ಥಗಳಲ್ಲಿ ಸಕ್ಕರೆಗಿಂತ ಬೆಲ್ಲವನ್ನು ಬಳಸುವಂತ ಹೇಳೋ ಕಾರಣವೇನು? ಇತ್ತೀಚಿನ ಆಹಾರ ಪದಾರ್ಥಗಳಲ್ಲಿ ಸಕ್ಕರೆಗಿಂತ ಬೆಲ್ಲವನ್ನು ಬಳಸುವಂತೆ ಹೇಳೋ ಕಾರಣ, ಇತ್ತೀಚಿನ ದಿನಗಳಲ್ಲಿ ಸಕ್ಕರೆಗಿಂತ ಬೆಲ್ಲ ಯೂಸ್ ಮಾಡ್ಕೋರಿ ಅಂತ ಹೇಳ್ತಾರೆ. ಅಂದರೆ ಬೆಲ್ಲ ಜಾಸ್ತಿ ಯೂಸ್ ಮಾಡಿರಿ ಅಂತ ಹೇಳ್ತಾರೆ. ಆಹಾರ ಪದಾರ್ಥಗಳ ರುಚಿ ಬರಲು ಅಥವಾ ಸಕ್ಕರೆ ಬದಲು ಬೆಲ್ಲವನ್ನು ಬಳಸ್ತಾರೆ. ಇದಕ್ಕೆ ಆರೋಗ್ಯಕ್ಕೆ ಉತ್ತಮವಾದದ್ದು. ಸಕ್ಕರೆಗಿಂತ ಬೆಲ್ಲ ಸುಕ್ರೋಸ್ ಪ್ರಮಾಣ ಕಡಿಮೆ ಇದ್ದು, ಸಕ್ಕರೆಗಿಂತ ಬೆಲ್ಲದಲ್ಲಿ ಸಕ್ಕರೆಗಿಂತ ಬೆಲ್ಲದಲ್ಲಿ ಸುಕ್ರೋಸ್ ಪ್ರಮಾಣ ಕಡಿಮೆ ಇದ್ದು, ಅಂದರೆ ಸುಕ್ರೋಸ್ ಪ್ರಮಾಣ ಕಡಿಮೆ ಇದ್ದು ಯಾವುದು? ಬೆಲ್ಲದೊಳಗೆ. ಔಷಧಿ ಗುಣಗಳು ಒಂದು ಔಷಧಿ ಗುಣದಲ್ಲಿ ಕೂಡ ಇದು ಒಂದಿದೆ ಅಂತ ಹೇಳ್ಬೋದು. ಬೆಲ್ಲದಲ್ಲಿ ಪ್ರತಿಶತ ಶೇಕಡ ಐವತ್ತರಷ್ಟು ಸುಕ್ರೋಸ್ ಇರುತ್ತೆ. ಅಂದರೆ ಬೆಲ್ಲದಲ್ಲಿ ಶೇಕಡ ಐವತ್ತರಷ್ಟು ಸುಕ್ರೋಸ್ ಇರುತ್ತೆ ಅಂತ ಹೇಳ್ಬೋದು. ಬೆಲ್ಲದ ಹೆಚ್ಚಿನ ಪೋಷಕಾಂಶ ಇರುತ್ತೆ. ಬೆಲ್ಲದ ಹೆಚ್ಚಿನ ಸಾರಿ ಬೆಲ್ಲದಲ್ಲಿ ಹೆಚ್ಚಿನ ಪೋಷಕಾಂಶ ಇರುತ್ತೆ ಅಂತ ಹೇಳ್ಬೋದು. ಕೀಲು ನೋವು, ನಿಶಕ್ತಿಯಿಂದ ಬೆಲ್ಲವರಿಗೆ ಉಪಯುಕ್ತ. ಮಲಬದ್ಧತೆ ನಿವಾರಿಸುತ್ತೆ. ಅಂದರೆ ಮಲಬದ್ಧತೆ ಕೂಡ ನಿವಾರಿಸ್ ಫೈಲ್ಸ್ ಇತ್ತಲ್ಲ, ಫೈಲ್ಸ್ ಇರ್ತಾರಲ್ಲ ಅವರು ಕೂಡ ಬೆಲ್ಲ ಕೂಡ ಕೊಡಬೇಕಂತ ಹೇಳ್ತಾರೆ. ನಿಶಾಶಕ್ತಿ ನಿಶಾಶಕ್ತಿ ಮೀನ್ಸ್ ವೀಕ್ನೆಸ್ ಇರ್ತಾರಲ್ಲ ಅವರು ಕೂಡ ಬೆಲ್ಲ ಯೂಸ್ ಮಾಡಬೇಕು ಅಂತ ಹೇಳ್ತಾರೆ. ಮತ್ತು ಕೀಲು ನೋವು ಅಂದರೆ ಕೀಲು ನೋವು ಕೀಲು ನೋವು ಮೈ ನೋವು ಎಲ್ಲ ಇರ್ತಾರಲ್ಲ ಅವ್ರು ಕೂಡ ಬೆಲ್ಲ ಯೂಸ್ ಮಾಡ್ಬೇಕಂತ ಹೇಳ್ತಾರೆ. ಭಾರತದ ಕೆಲವು ಸ ಭಾಗಗಳಲ್ಲಿ ಕುಡಿಯುವ ನೀರಿನಲ್ಲಿ ಕಂಡುಬರುವ ಮಾಲಿನ್ಯಕಾರಕಗಳು ಆರ್ಸೆನಿಕ್, ಫ್ಲೋರೈಡ್, ಯುರೇನಿಯಂ ಅಂತ ಹೇಳ್ಬೋದು. ಭಾರತ ಭಾರತದ ಕೆಲವು ಭಾಗಗಳಲ್ಲಿ ಕುಡಿಯುವ ನೀರಿನಲ್ಲಿ ಕಂಡುಬರುವ ಮಾಲಿನ್ಯಕಾರಕಗಳು, ಕೆಲವೊಂದು ಸಲ ಕುಡಿಯುವ ನೀರಲ್ಲಿ ಮಾಲಿನ್ಯಕಾರಕ ಮಾಲಿನ್ಯಕಾರಕಗಳು ಕಂಡುಬರ್ತವೆ ಅಂತ ಹೇಳ್ಬೋದು. ಆರ್ಸೆನಿಕ್, ಫ್ಲೋರೈಡ್, ಯುರೇನಿಯಂ ಅಂತ ಹೇಳ್ಬೋದು.